ಎಸ್, ಅಫ್ಕೋರ್ಸ್ ತುಂಬಾ ದಿವಸದಿಂದ ಈ ಒಂದು ಆನೆಗೆ ವೆಯ್ಟ್ ಮಾಡ್ತಾ ಇದ್ರು. ಎಸ್ಪೆಷಲಿ ನಮ್ಮ ಸೀಗೆ ಅಲಿಯಾಸ್ ರಾಜನ್ ಅದ್ಭುತವಾದಂತ ಆನೆ, ನಮ್ಮ ಬಬ್ರುವಾನ ಅದನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅದಿನ್ನ ಸ್ವಲ್ಪ ತಡ ಆಗ್ಬೋದು, ಒಂದು 15-20 ಡೇಸ್ ಆಗ್ಬೋದು ನಮ್ಮ ಬಬ್ರುವಾನನ ನೋಡ್ಬೇಕು ಅಂದ್ರೆ. ಈಗ ಸದ್ಯಕ್ಕೆ ನೀವು ಸೀಗೆ ಅಲಿಯಾಸ್ ರಾಜನ್ ಆನೆಯನ್ನ ನೋಡ್ತಾ ಇರಬಹುದು. ಇನ್ನ ಒಂದ್ ಸ್ವಲ್ಪ ಕನ್ಫ್ಯೂಷನ್ಸ್, ರಾಜನ್ ಅಥವಾ ರಾಜೇಂದ್ರ, ಸೊ ಎರಡು ಹೆಸರನ್ನು ಕೂಡ ಖಂಡಿತ ಕರೆಯಬಹುದು. ರೆಕಾರ್ಡ್ಸ್ ಪ್ರಕಾರ ನೋಡೋದಾದ್ರೆ ರಾಜನ್ ಅಂತ ಅಫಿಷಿಯಲ್ ಹೆಸರು. ಸೊ ಬೇಕಾದ್ರೆ ಅಲ್ಲೋಗಿ ಚೆಕ್ ಮಾಡ್ಕೋಬಹುದು, ಆಫೀಸರ್ಸ್ ನ ಕೇಳ್ಬೋದು, ಸೊ ಏನ್ ಹೆಸರು ಅಂತ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳುವಂತದ್ದು ರಾಜನ್ ಅಫಿಷಿಯಲ್ ಹೆಸರು ಅಂದ್ರೆ ರೆಕಾರ್ಡ್ಸ್ ಪ್ರಕಾರ. ಸೊ ಹೀಗಾಗಿ ಅದೇ ಹೆಸರು ಕೂಡ ಕಂಟಿನ್ಯೂ ಆಗುತ್ತೆ. ಇನ್ನ ರಾಜೇಂದ್ರ ಅಂತಾನು ಕೂಡ ಕರೀಬಹುದು, ತೊಂದರೆ ಇಲ್ಲ. ಸೊ ನೋಡ್ತಾ ಇರ್ಬೋದು, ಈಗ ಸದ್ಯಕ್ಕೆ ಕ್ಯಾಂಪ್ಗೆ ತಗೊಬಂದ್ರು, ಇವತ್ತು ಕರ್ಕೊಬಂದು ಪೂಜೆನ ಸಹ ಮುಗಿಸಿ ನಂತರ ಅಲ್ಲಿ ಸ್ನಾನ ನೀರೆಲ್ಲವನ್ನು ಕೂಡ ಕುಡಿಸಿ ವಾಪಸ್ ಈಗ ಕಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ಮೇಲೆ ನೋಡ್ಬೋದು ಡೈಲಿ ನಮ್ಮ ರಾಜನ್ ಆನೆಯನ್ನ. ತುಂಬಾ ಚೆನ್ನಾಗಿ ಪಳಗಿಸಿದ್ದಾರೆ. ಇನ್ನ ಸುಮಾರು ಜನ ಕೇಳ್ತಾರೆ ಸಣ್ಣ ಆಗ್ಬಿಟ್ಟಿದ್ ಹಾಗೆ ಹೀಗೆ ಅಂತ. ಎಸ್, ಅಫ್ಕೋರ್ಸ್ ಖಂಡಿತ ಆಗತ್ತೆ. ಟ್ರೈನಿಂಗ್ ಟೈಮ್ ನಲ್ಲಿ ಸಣ್ಣ ಆಗೋದು ಸಹಜ. ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ಪಳಗಿಸಿದ್ದಾರೆ. ಫ್ಯೂಚರ್ ನಲ್ಲಿ ಒಂದ್ ಒಳ್ಳೆಯ ಭವಿಷ್ಯದ ಆನೆ ಆಗೋದು ಗ್ಯಾರಂಟಿ. ಈಗ ವೆಯ್ಟ್ ಗೇನ್ ಆಗುವಂತದ್ದು ಎಲ್ಲವೂ ಕೂಡ ಚೆನ್ನಾಗಿ ಫುಡ್ ಅನ್ನು ಕೂಡ ತಿನ್ನುತ್ತಲ್ಲ, ಸೊ ಚೆನ್ನಾಗಿ ಖಂಡಿತವಾಗಿಯೂ ಕೂಡ ವೆಯ್ಟ್ ಗೇನ್ ಅಂತೂ ಆಗೇ ಆಗುತ್ತೆ. ಇನ್ನ ಚಿಕ್ಕ ಏಜ್ ಅಲ್ವಾ, ಏನಿಲ್ಲ ಅಂದ್ರೆ ಒಂದು 26, 27, 28ರ ಆಸುಪಾಸು ಅಷ್ಟೇನೆ. ಸೊ 30 ಒಳಗಡೆ ಅನ್ಕೋಬಹುದು. ಸೊ ಒಂದು ಒಳ್ಳೆ ಆನೆ ಆಗ್ಲಿ, ಎಲ್ರೂ ಕೂಡ ವಿಶ್ ಮಾಡಿ. ತುಂಬಾ ಜನ ಕಾಯ್ತಾ ಇದ್ರು ಈ ಒಂದು ಆನೆಗೆ ಮತ್ತೆ ಬಬ್ರು ಆನೆಗೆ. ಬಬ್ರು ಆನೆ ಇನ್ನ ಸ್ವಲ್ಪ ತಡ ಆಗುತ್ತೆ, ಈಗಲೇ ಕೂಡ ನೋಡಕ್ ಆಗಲ್ಲ. ಸದ್ಯಕ್ಕೆ ಇವತ್ತು ಈ ಒಂದು ಆನೆನ ಕ್ಯಾಂಪ್ಗೆ ಕರ್ಕೊಬಂದು ಪೂಜೆಯನ್ನ ಮಾಡಿಸಿ ಅಲ್ಲಿ ಸ್ವಲ್ಪ ಮುದ್ದೆ ಆಗಿರ್ಬೋದು, ರೇಷನ್ ಅನ್ನ ಕೊಟ್ಟು ಸ್ವಲ್ಪ ಹೊತ್ತು ಇಲ್ಲೇ ಒಂದು ಕ್ಯಾಂಪ್ ನಲ್ಲಿ ವಿಸಿಟರ್ಸ್ ಕೂಡ ನೋಡಿದ್ರು. ನಂತರ ಈಗ ವಾಪಸ್ ಕಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಸಂಜೆ ಬಂದ್ರು ಬರ್ಬೋದು. ಇನ್ಮೇಲೆ ಪ್ರತಿದಿನ ನೋಡುವ ಸಾಧ್ಯತೆ ಇರುತ್ತೆ ಖಂಡಿತವಾಗಿಯೂ ಕೂಡ. ಇನ್ನ ಕೂಡ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಎಷ್ಟು ಟ್ರೈನಿಂಗ್ ಕೊಟ್ಟರು ಕೂಡ ಸಾಲದು. ಪ್ರತಿದಿನ ಆನೆಗೆ ಕಲಿಯುವಂತದ್ದು ತುಂಬಾನೇ ಇರುತ್ತೆ. ಮಾವುತ ಕಾವಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರು ತುಂಬಾ ಚೆನ್ನಾಗಿ ಎಸ್ಪೆಷಲಿ ಅವರು ಕೂಡ ನೋಡ್ಕೊಂಡಿದ್ದಾರೆ, ಪಳಗಿಸಿದ್ದಾರೆ. ನಿಜಕ್ಕೂ ಸೂಪರ್ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಹೈಟ್ ಇರುವಂತ ಆನೆ, ಇನ್ನಷ್ಟು ಹೈಟ್ ಆಗ್ತಾನೆ ನಮ್ಮ ಬಬ್ರುವಾನ. ತುಂಬಾ ಚೆನ್ನಾಗಿರುವಂತ ಆನೆ ಅದು ಕೂಡ. ಸೊ ಅದು ಕೂಡ ನೋಡ್ಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರೆ. ಈ ಎರಡು ಆನೆಗಳು ಕೂಡ ಬೇಲೂರು ಸಕಲೇಶ್ಪುರ ಭಾಗದಲ್ಲಿ ಹಿಡಿದಂತ ಆನೆ. ಸೊ ಎರಡು ಆನೆಗಳ ಮೇಲೂ ಕೂಡ ಬಹಳಷ್ಟು ನಿರೀಕ್ಷೆ ಜಾಸ್ತಿನೇ ಇದೆ. ಅತಿ ಶೀಘ್ರದಲ್ಲಿ ನೋಡಬಹುದು ಎರಡು ಆನೆಯನ್ನ. ಆನೆಗಳ ಮೇಲೆ ಜನರಿಗೆ ತುಂಬಾನೇ ಪ್ರೀತಿ ಇದೆ. ಈ ನಡುವೆ ತುಂಬಾ ಅಂದ್ರೆ ತುಂಬಾನೇ ಒಂದು ಖುಷಿಯ ವಿಚಾರ. ಇದೇ ರೀತಿ ಎಲ್ಲಾ ಪ್ರತಿಯೊಂದು ಆನೆಗಳ ಮೇಲೆ ಒಂದು ಪ್ರೀತಿ ಒಲವನ್ನ ತೋರಿಸ್ಬೇಕಾಗತ್ತೆ. ಕ್ಯಾಂಪ್ಗೆ ಹೋದ್ರೆ ನೆಕ್ಸ್ಟ್ ಇಂದ ರಾಜನ್ನ ನೋಡ್ಬೋದು. ಇವತ್ತು ರಾಜನ್ನ ನೋಡಿ ಎಸ್ ಹೌದು, ಪ್ರತಿಯೊಬ್ರು ಕೂಡ ಖುಷಿ ಆಗಿರ್ತಾರೆ 100%. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೂಡ ಸಿಕ್ಕಿದೆ, ಚೆನ್ನಾಗಿ ಕೂಡ ಟ್ರೈನಿಂಗ್ ನ ಕೊಟ್ಟು ಇವತ್ತು ಕರ್ಕೊ ಬಂದಿದ್ದಾರೆ. ಹೇಗಿದ್ದಾನೆ ನಮ್ಮ ಸೀಗೆ ಅಲಿಯಾಸ್ ರಾಜನ್? ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.